ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಕಿಚನಲ್ಲಿ ಸೇವ್ ಮಿಕ್ಸ್ಚರ್ ಮಾಡ್ತಾಯಿದ್ದೀವಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ಸಲ್ಲೇ ನಾವು ಮನೆಯಲ್ಲೇ ಸೇವ್ ಮಿಕ್ಸ್ಚರ್ ಮಾಡ್ಕೋಬೋದು. ಇದನ್ನು ನಾವು ಚಾಟ್ಸ್ಗೆ ಯೂಸ್ ಮಾಡ್ಕೋಬೋದಾಗುತ್ತೆ. ಬನ್ನಿ, ಈಗ ನಾನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನೀಗ ಒಂದು ಪಾತ್ರೆಗೆ ನೀವು ನೋಡ್ತಾ ಇರ್ಬೋದು, ಈ ಪಾತ್ರೆಗೆ ಇಲ್ಲಿ ಎರಡು ಕಪ್ ಆಗೋಷ್ಟು ಕಡಲೆ ಹಿಟ್ಟು ತಗೊಳ್ತೀನಿ. ಇದು ಹತ್ರ ಹತ್ರ ನಮಗೆ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ಕಡಲೆ ಹಿಟ್ಟು ಬರುತ್ತೆ. ಇದರ ಜೊತೆಗೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಅದೇ ರೀತಿ ರುಚಿಗೆ ತಕ್ಕದಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಇರಲಿ, ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಒಂದು ಸ್ವಲ್ಪ ನಾನಿಲ್ಲಿ ಫುಡ್ ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಜಾಸ್ತಿ ಬೇಡ, ಒಂದು ಪಿಂಚ್ ಆಗೋಷ್ಟು ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಚೆನ್ನಾಗಿ ಕಾಯಿಸಿರುವಂಥ ಎಣ್ಣೆನ ಹಾಕ್ಕೊಳ್ತೀನಿ. ಅದು ಹಾಕೊಂಡ ನಂತರ ಮತ್ತೆ ನಾನೀಗ ನೀರನ್ನ ಹಾಕ್ತಾಯಿಲ್ಲ. ಫಸ್ಟ್ ಒಂದ್ಸರಿಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ನೀರು ನೀರಾಗಾದರೂ ಅದು ಆಗೋದಿಲ್ಲ. ಹಾಗಾಗಿ ನಾನೀಗ ತೋರಿಸ್ತೀನಿ ನೋಡಿ, ಆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನಾವುಗಳು ಮನೆಯಲ್ಲೇ ಮಸಾಲ ಪುರಿ, ಬೇಲ್ಪುರಿ, ಈ ರೀತಿ ಸೇವ್ ಪುರಿ ಈ ರೀತಿ ಮಾಡಿದಾಗ ನಮಗೆ ಸೇವ್ ಮಿಕ್ಸ್ಚರ್ ಬೇಕಾಗುತ್ತಲ್ವಾ? ಹೊರಗಡೆ ತಗೊಳ್ಳೋದಕ್ಕಿಂತ ಈ ರೀತಿ ಈಸಿಯಾಗಿ ನಾವು ಎರಡು ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ನನ್ನ ಹತ್ರ ಚಕ್ಲಿ ಒತ್ತೋದಿದೆ. ಈಗ ಅದರೊಳಗಡೆ ನಾವೀಗ ಸೇವ್ ಮಿಕ್ಸ್ಚರ್ ಪ್ಲೇಟ್ನ ಹಾಕ್ಬಿಟ್ಟು ಈಗ ಏನು ಹಿಟ್ಟನ್ನ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ, ಈಗ ಆ ಹಿಟ್ಟನ್ನ ನಾವೀಗ ಅದರೊಳಗಡೆ ಹಾಕ್ಕೊಳ್ತಿದ್ದೀವಿ. ಹಾಕೊಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಡಿ ಸುತ್ತ ನಾನು ಆ ಒಳಗಡೆ ಎಲ್ಲನೂ, ಆವಾಗ ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಎಲ್ಲ ಲೈಟಾಗಿ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ನಾನೀಗ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಕ್ಯಾಪ್ನ ಹಾಕ್ಬಿಟ್ಟು ನಾನು ನಿಮಗೆ ಸ್ವಲ್ಪ ಅದನ್ನು ತಿರುಗಿಸಿದಾಗ ನಮಗೆ ಸೇವ್ ಮಿಕ್ಸ್ಚರ್ ಶೇಪ್ ಬರೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಂಬಿಟ್ರೆ ಕಡಿಮೆ ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಳಗಡೆ ನಮಗೆ ಸೇವ್ ಮಿಕ್ಸ್ಚರ್ ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ತಿರುಗಿಸ್ತಾ ಇದ್ದಾಗ ಏನಾಗುತ್ತೆ, ಸಣ್ಣ ಸಣ್ಣದಾಗಿ ಬರುತ್ತೆ. ಈಗ ನಾವು ಇದನ್ನು ಎಣ್ಣೆದಲ್ಲಿ ಬಿಟ್ಕೋಬೋದು. ಈಗ ಎಣ್ಣೆ ಹೈ ಫ್ಲೇಮಲ್ಲಿಟ್ಟು ಕಾಯಿಸ್ಕೊಂಡು ಅದಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಿ. ಇಲ್ಲಾಂತಂದರೆ ಸೀದೋಗುತ್ತೆ, ತುಂಬ ಸಣ್ಣಗೆ ಬರುತ್ತಲ್ವ, ಹಾಗಾಗಿ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಸ್ಟವ್ನ ಇಟ್ಬಿಟ್ಟು ಅದಾದ ನಂತರ ಈ ರೀತಿ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ನಮ್ಗೆ ಏನು ನೊರೆ ಬರ್ತಾಯಿದೆ, ಆ ನೊರೆ ಸ್ಟಾಪ್ ಆದ ತಕ್ಷಣ ತೆಗೆದುಬಿಡಬೇಕು. ಈಗ ಹಾಕೊಂಡ ನಂತರ ಒಂದು ಸರಿಗೆ ಅದು ಸ್ವಲ್ಪ ನೋಡಿ ಈ ರೀತಿ ಆದಮೇಲೆ ತಿರುಗಿಸ್ಬಿಡಿ. ಅದಾದ ನಂತರ ಜಸ್ಟ್ ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟೇ, ಅದ ನಂತರ ತೆಗೆದ್ಬಿಡಿ. ಈ ರೀತಿ ನೊರೆ ಕಡಿಮೆ ಆದ ತಕ್ಷಣ ಈಗ ನಾನು ಪ್ಲೇಟ್ಗೆ ತಗೊಳ್ತೀನಿ. ಇದೇ ರೀತಿ ಇನ್ನು ಉಳಿದಿರೋ ಅಂಥ ಎಲ್ಲ ಮಿಕ್ಸ್ನ ನಾನು ಮಾಡ್ಕೊಳ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದ್ರ ಜೊತೆಗೆ ಒಂದು ಎರಡು ರೆಕ್ಕೆ ಆಗೋಷ್ಟು ಕರ್ಬೇವಿನ ಹಾಕ್ಕೊಬಿಡಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ತುಂಬಾ ಸಿಂಪಲಾಗಿ ಮನೆಯಲ್ಲೇ ಸೇವ್ ಮಿಕ್ಸ್ಚರ್ನ ಮಾಡ್ಕೋಬೋದು. ಹಾಗೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಅಥವಾ ಅನ್ನ ಸಾಂಬಾರು ಜೊತೆಗೆ ಸ್ವಲ್ಪ ಸೈಡ್ ಕಾಂಬಿನೇಷನ್ ಆಗು ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಸೇವ್ ಮಿಕ್ಸ್ಚರ್ ರೆಸಿಪಿ ಇಷ್ಟ ಆಗಿದ್ರೆ ನೀವು ಸಹ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ ನಿಮ್ಮ ಮನೇಲಿ ಯಾವ ರೀತಿ ಬಂತು ಅಂತೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನಿಗೆ ಮುಗಿಸ್ತೀನಿ. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ಬರ್ತೀನಿ. Thank you.